ಗಡಿಯವ್ರು ಹೇಳಿ.
ಇವತ್ತಿನ ದಿವಸ ಇಂಡಿ ಮತಕ್ಷೇತ್ರದ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಅವರು ನಮ್ಮ ಹಾಲುಮತ ಸಮಾಜಕ್ಕೆ ಹಾಗೂ ನಮ್ಮ ಗಾಣಿಗ ಸಮಾಜಕ್ಕೆ ಒಂದು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಅವರು ದಯಮಾಡಿ ಕ್ಷಮೆ ಯಾಚ ಕ್ಷಮೆ ಕೇಳಲಿಕ್ಕಂದ್ರೆ ಮುಂದೆ ಬರುವ ದಿನಮಾನದಲ್ಲಿ ಒಂದು ವಾರದಲ್ಲಿ ಅವ್ರು ಏನಾದರೂ ಕ್ಷಮೆ ಕೇಳಿಲ್ಲ ಅಂದರೆ ಪ್ರತಿಯೊಂದು ಊರು, ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಹೋರಾಟಕ್ಕೆ ಕರೆ ಕೊಡಬೇಕಾಗುತ್ತದೆ. ನೀವು ಮಾತಾಡಿರುವುದು ಸಾಮಾನ್ಯ ಶಬ್ದ ಅಲ್ಲ. ಗಾಣಿಗರಿಗೇನು ಗಾ ಗಾಣಿಗ ಸಮಾಜ ಹಾಗೂ ಹಾಲುಮತ ಸಮಾಜಕ್ಕೆ ನೀವು ಬೈದಿದ್ದೀರಲ್ಲ, ಗಾಣಿಗ ಸಮಾಜದವ್ರು ಎಷ್ಟು ಒಳ್ಳೆಯವರು ಅಷ್ಟು ಒಳ್ಳೆಯವರು. ಅವರಂಥ ಒಳ್ಳೆಯವರು ಯಾರು ಇಲ್ಲ, ಅವರಂಥ ಕೆಟ್ಟವರು ಯಾರು ಅಲ್ಲ. ನೀವು ಹಾರಿಸಿ ಬಂದಿದ್ದೇ ನಮ್ಮ ಗಾಣಿಗ ಸಮಾಜದಿಂತ್ರೆ ಇಂಡಿ ಮತಕ್ಷೇತ್ರದಲ್ಲಿ. ಮೊದಲ ಅದನ್ನ ತಿಳ್ಕೊಳ್ರಿ. ಆಮೇಲೆ ನೀವು ಯಾರಿಗೂ ಮುಂದೆ ಯಾರ್ದೋ ಮುಂದೆ ನೀವು ಒಳ್ಳೆಯವ್ರಾಗಕ್ಕೆ ಹೋಗ್ತೀರಿ, ಯಾವುದೋ ಯಾವುದೋ ಸಮಾಜಕ್ಕೆ ಬೈದ್ರೆ ಯಾರೂ ಸಹಿಸ್ಕೊಳಂಗಿಲ್ಲ.
ಹ್ಞೂ ಸರ್.
ಯಶವಂತರಾಯಗೌಡ ಪಾಟೀಲ್ ಅವರೇ, ಇವತ್ತಿನ ದಿವಸ ಬರೇ ಮನವಿ ಕೊಟ್ಟಿದ್ದೀವಿ ಡಿ ಸಿ ಅವರಿಗೆ. ಒಂದು ವಾರ ನಿಮಗೆ ಗಡುವು ಕೊಡ್ತೀವಿ, ಒಂದು ವಾರದಲ್ಲಿ ನೀವೇನಾದರೂ ಕ್ಷಮೆ ಕೇಳಿಲ್ಲ ಅಂದರೆ ಮುಂದೆ ಒಂದು ವಾರದಲ್ಲಿ ನೀವು ಕ್ಷಮೆ ಕೇಳಿಲ್ಲ ಅಂದರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಪ್ರತಿ ಊರಲ್ಲಿ ಮಾಡ್ಬೇಕು ಮಾಡುತ್ತೇವೆ ಅಂತ ಹೇಳ್ಕೇರಿ ನಿಮ್ಗೆ ಹೇಳ್ತೀವಿ.
ಸರ್, ತಮ್ಮ ಹೆಸರು? ಸರ್, ಯಾವ ರೀತಿ ಕ್ಷಮೆ ಕೇಳ್ಬೇಕಂತ ನೀವು ಇಚ್ಛಿಸ್ತೀರಿ ಸರ್?
ನಂದು ಗಡಿಗಿ. ಏ ಮಾಧ್ಯ ಇಲ್ಲ ಮಾಧ್ಯಮ ಮುಖಾಂತರ ನಾವು ಗಾಣಿಗ ಸಮಾಜಕ್ಕೆ ಹಾಗೂ ಹಾಲು ಮತ ಸಮಾಜಕ್ಕೆ ಬೈದಿದ್ದೇನೆ ಅಂತ ಹೇಳ್ಕೇರಿ ಅವ್ರಿಗೆ ಕ್ಷಮೆ ಯಾಚಿಸ್ಬೇಕು.
ಏನ್ ಬಹಿರಂಗವಾಗಿಯೋ ಏನು ಮಾಧ್ಯಮವಾಗಿ?
ಕ್ಷಮೆ ಯಾಚಲಿಕ್ಕಂದ್ರೆ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ನಂದು ಗಡಿಗಿ.
ಬಿಜಾಪುರದಲ್ಲಿ ನಮ್ಮ ಗಾಣಿಗ ಸಮಾಜ ಒಂದು ಜಿಲ್ಲಾಧಿಕಾರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಎದಕ್ಕಪ್ಪ ಕೊಟ್ಟಿದ್ದೇವೆ ಅಂದರೆ, ಇವತ್ತು ಇಂಡಿ ಶಾಸಕರಾದಂಥ ಯಶವಂತರಾಯಗೌಡರು ಪಾಟೀಲ್ ನಮ್ಮ ಸಮಾಜಕ್ಕೆ, ಗಾಣಿಗ ಸಮಾಜಕ್ಕೆ ಮತ್ತು ಹಾಲುಮತ ಸಮಾಜಕ್ಕೆ ಕೆಟ್ಟ ಶಬ್ದಗಳನ್ನು ಅವರು ಬೈದಿದ್ದಾರೆ. ಆ ಶಬ್ದವನ್ನು ನಮಗೂ ಹೇಳಲಿಕ್ಕೆ ಆ ಬಾಯಲ್ಲಿ ಬರಲ್ಲ, ಬೇಡ, ನಮ್ಮ ಭಾಷೆ ಬರೋದು ಬೇಡ. ಆದರೆ ಅವರ ಕ್ಷಮೆ ಯಾಚನೆ ಮಾಡಿಲ್ಲ ಅಂದರೆ ಅವರ ಮುಂದಿನ ದಿನಮಾನಗಳಲ್ಲಿ, ಮುಂದಿನ ಬರುವಂಥ ಶ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಅವರಿಗೆ ತಕ್ಕ ಪಾಠ ಕಲಿಸ್ತೀವಿ. ನಮ್ಮದು ಇಂಡಿ ಇರುವಂಥ ಮತಕ್ಷೇತ್ರದಲ್ಲಿ ನಲವತ್ತು ಸಾವಿರ ಜನಸಂಖ್ಯೆಯಲ್ಲಿ ವೋಟರ್ ಇದ್ದಾರೆ ನಮ್ಮ ಸಮಾಜ, ಗಾಣಿಗ ಸಮಾಜ. ಇದು ಬಹಳ ನೋವಿನ ಸಂಗತಿ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಈ ತರ ಬೇದಾರ ಅಂದ್ರೆ ನಮಗೂ ಭಾಳ, ಈಗ ನಾನು ಬಾಗಲಕೋಟೆಯಿಂದ ಬಂದಿದ್ದೀನಿ. ಯಾಕಂದ್ರೆ ಯಾಕಂದ್ರೆ ಇವತ್ತಿನ ದಿವಸದಲ್ಲಿ ನಮ್ಮ ಬಾಗಲಕೋಟೆ ನಾವು ಹೋರಾಟ ಮಾಡಬೇಕಾಗಿತ್ತು. ನಾವು ನಾಳೆ ಇಟ್ಕೊಂಡಿದ್ವಿ ಬಾಗಲಕೋಟೆಯಲ್ಲಿ. ಆದ್ರೆ ಯಶವಂತರಾಯ ಗೌಡರು ಏನ್ ಮಾಡ್ಬೇಕಂದ್ರೆ ನಾಳೆ ಮಾಧ್ಯಮದ ಪತ್ರಿಕೆ ಮಾಧ್ಯಮದ ಕರೆದು, ಇಲ್ಲ ಇವು ಹಾಲುಮತ ಸಮಾಜ ಮತ್ತು ಗಾಣಿಗ ಸಮಾಜಕ್ಕೆ ನಾನು ಹೊಲಸು ಕೆಟ್ಟ ಶಬ್ದಗಳಿಂದ ಮಾತನಾಡಿರ್ತೀನಿ, ನಾನು ಕ್ಷಮೆ ಯಾಚನೆ ಮಾಡ್ತೀನಿ ಅಂತ ಹೇಳ್ಬೇಕು, ಬಹಿರಂಗ ಪಡಿಸ್ಬೇಕು. ನಾವೆಲ್ಲರ ನಾಲ್ಕು ಗೋಡೆ ಮಧ್ಯದಲ್ಲಿ ಬಹಿರಂಗ ಪಡಿಸಿದ್ರೆ ಕೇಳಂಗಿಲ್ಲ. ನಾ ಪೂರ ಬರಬೇಕು, ನಾವು ಮೀಡಿಯಾದ ಮುಂದೆ ಬಂದು ಇಲ್ಲ ನಂದು ಹಿಂಗಾಗೈತೆ ಅಂತೇಳಿ. ನೀವು ಸಚಿವ ಸ್ಥಾನ ಆಗೋಕ ನಿನ್ನೆ ಒಂದು ಫೋನ್ ಬಂತು ನನಗೆ, ಸುಳ್ಳೆ ಶಬ್ದ ನಮಗೆ ಇಂಥ ವಿಡಿಯೋ ಮಾಡಿ ಹಾಕಿದ್ದೀರಿ ಅಂತೇಳಿ. ನೋಡ್ರಿ, ನೀವು ಮಾತನಾಡ್ಬೇಕಂದ್ರೆ ವಿಚಾರ ಆಚಾರ ವಿಚಾರಗಳನ್ನು ಮಾತಾಡ್ಬೇಕು. ಸಂಸ್ಕಾರ ಕೊಟ್ಟಾರೆ ಇಲ್ಲ ನಿಮ್ಮ ತಂದೆ ತಾಯಿ ಅಂತ ನನಗೆ ಅದು ಬಹಿರಂಗ ಪಡಿಸ್ತೀವಿ. ಯಾಕಂದ್ರೆ ಇನ್ನೊಮ್ಮೆ ಮುಂದಿನ ನಿರ್ಮಾಣಗಳಲ್ಲಿ ನೀವು ಈ ತರ ಮಾತನಾಡ್ದಂಗೆ ಎಚ್ಚರಿಕೆಯಿಂದ ವಹಿಸಬೇಕು. ಕ್ಷಮೆ ಯಾಚನೆ ಮಾಡಿದ್ರೆ ನಾವು ನಿಮಗೆ ಅಭಿನಂದನೆ ಹೇಳ್ತೀವಿ, ಇಲ್ಲಾಂದ್ರೆ ಹೋರಾಟ ಮಾಡ್ತೀವಿ ಮುಂದಿನ ನಿರ್ಮಾಣಗಳಲ್ಲಿ.
ಮುಂದಿನ ದಿನಮಾನದಾಗ
ನಾನು ಪರಶುರಾಮ್ ಗಡ್ದಿನಿ, ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ರಾಜ್ಯ ಕಾರ್ಯಾಧ್ಯಕ್ಷರು.
ಮುಂದೆ ಬರೋ ಚುನಾವಣೆ ತಕ್ಕ ಪಾಠ ಕಲಿಸ್ತಾರೆ ಸರ್.
ಆ ಕಲಿಸ್ತೀವಿ. ಆಯ್ತು, ಮುಗೀತು.